ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನಾವಿದ್ದೀವಿ ಕೊಚ್ಚಿಯಲ್ಲಿ. ಅಂಡ್ ನಮ್ಮ ಜೊತೆ ಇರೋದು ಹೊಸ ಸ್ಕೋಡಾ ಕುಶಾಕ್ ಫೇಸ್ ಲಿಫ್ಟ್ ಅನ್ನುವಂಥ ಒಂದು ಕಾರು. ಸೊ ಈ ಒಂದು ಸ್ಕೋಡಾ ಕುಶಾಕ್ ಅಲ್ಲಿ ಮೈನ್ ಆಗಿ ಏನ್ ಚೇಂಜ್ ಆಗಿದೆ ಅಂದ್ರೆ, ಒಂದಷ್ಟು ಫೀಚರ್ಸ್ ಆಡ್ ಮಾಡಿದ್ದಾರೆ, ಲುಕ್ ಅಲ್ಲಿ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ನಮಗೆ ಲಾಸ್ಟ್ ಟೈಮ್ ನಾವೊಂದು ಸ್ಕೋಡಾ ಕುಶಾಕ್ ನೋಡಿದಾಗ ನಮಗೆ ಗ್ರಿಲ್ ಸ್ವಲ್ಪ ಓಪನ್ ಆಗಿರೋ ತರ ನಮಗೆ ಕಾಣಿಸ್ತಾ ಇತ್ತು ಅಂಡ್ ತುಂಬಾ ಒಂದು ಅಗ್ರೆಸಿವ್ ಆಗಿರುವಂಥ ಫೀಲ್ ಅದು ನಮ್ಗೆ ಕೊಡ್ತಾ ಇತ್ತು. ಬಟ್ ಇದೀಗ ಒಂದು ಸ್ವಲ್ಪ ಸಾಫ್ಟ್ ಅಂತ ನಂಗೆ ಅನಿಸ್ತಾ ಇದೆ. ಇಲ್ಲಿ ನೋಡಿ, ಈ ರೀತಿ ಕ್ಲೋಸ್ಡ್ ಆಗಿರೋ, ಹಾಫ್ ಕ್ಲೋಸ್ಡ್ ಆಗಿರುವಂಥದ್ದು ಗ್ರಿಲ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಕ್ರೋಮ್ ನ ಒಂದು ವರ್ಟಿಕಲ್ ಸ್ಲಾಟ್ಸ್ ನಮಗೆ ಇಲ್ಲಿ ಇಟ್ಟಿದ್ದಾರೆ. ಅದು ಬಿಟ್ಟು ನಮಗೆ ಸ್ಕೋಡಾದ ಅಗ್ರೆಸಿವ್ ಸ್ಟ್ಯಾನ್ಸ್ ಆಗಿರುವಂತಹ ಬಾನೆಟ್ ಲೈನ್ಸ್ ಎಲ್ಲ ನಮಗೆ ಇದ್ರಲ್ಲಿ ನೋಡೋಕೆ ಸಿಗುತ್ತೆ. ತುಂಬಾ ಅಗ್ರೆಸಿವ್ ಆಗಿರುವಂತಹ ಒಂದು DRL ಆಗಿರ್ಬೋದು, ಅದು ನಮಗೆ LED projector head lamp ಸಿಗ್ತಾ ಇದೆ. ಅಂಡ್ ಇಲ್ಲಿ ನಮಗೆ ಕಾರ್ನರ್ ಲ್ಯಾಂಪ್ ಅಥವಾ ನಮಗೆ ಇದನ್ನ ಫಾಗ್ ಲ್ಯಾಂಪ್ ಅಂತ ಕರಿಬೋದು, ಅದು ಸಿಗ್ತಾ ಇದೆ. ಅಂಡ್ ಈ ಕಲರ್ ನಂಗೆ ಆಕ್ಚುಲಿ ತುಂಬಾ ಇಷ್ಟ ಆಯಿತು. ತುಂಬಾ ನೀಟಾಗಿರುವಂತಹ ಒಂದು ಗ್ರೀನ್ ಕಲರ್ ಅಂತ ಹೇಳ್ಬೋದು. ಸೊ ಈ ಒಂದು ಕಾರ್ನ ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ, ಈ ಒಂದು ಕಾರ್ಲಿ 1.5 ಲೀಟರ್ನ ಒಂದು ಎಂಜಿನ್ ಸಿಗ್ತಾ ಇದೆ. 1 ಲೀಟರ್ನ ಟರ್ಬೋ ಇಂಜಿನ್ ಕೂಡ ಸಿಗುತ್ತೆ, 3 ಸಿಲಿಂಡರ್. 1.5 ಲೀಟರ್ ನಮಗೆ 4 ಸಿಲಿಂಡರ್. ಸೊ ಇದರಲ್ಲಿ ನಮಗೆ 8 ಸ್ಪೀಡ್ನ ಒಂದು ಟಾರ್ಕ್ ಕನ್ವರ್ಟರ್ನ ಇಟ್ಟಿದ್ದಾರೆ. 8 ಸ್ಪೀಡ್ನ ಟಾರ್ಕ್ ಕನ್ವರ್ಟರ್ ಆಕ್ಚುಲಿ ಇದರಲ್ಲಿ ಇಟ್ಟಿರೋದು ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಇವಾಗ ನಿಮಗೆ ಒಂದು ಸ್ವಲ್ಪ ಫ್ಯೂಲ್ ಎಫಿಷಿಯನ್ಸಿ ಯಾವಾಗ ಅಂದ್ರೆ ಹೈವೇಗೆ ಹೋದಾಗ ಸಿಗುತ್ತೆ, ಸಿಟಿಲ್ಲ ಅಷ್ಟು ಸಿಗುತ್ತೆ ಅಂತ ನಂಗೆ ಅನ್ಸುತ್ತಿಲ್ಲ. ಅಂಡ್ ಅದು ಬಿಟ್ಟು ನಮಗೆ ಇದರಲ್ಲಿ DSG gear box ಕೂಡ ಇದೆ. ಸೈಡಿಗೆ ಬಂದಾಗ ನಮಗೆ ಈ ಒಂದು ಕಾರಲ್ಲಿ 17 ಇಂಚಿನ ವೀಲ್ ಸಿಗ್ತಾ ಇದೆ. 205/55ನ ಒಂದು 17 ಇಂಚಿನ ವೀಲ್ ಸಿಗ್ತಾ ಇದೆ. ಸ್ಕೋಡಾ ಅಂತ ಒಂದು ಬ್ಯಾಡ್ಜಿಂಗ್ ನಮ್ಗೆ ಎಲ್ಲಿ ಕೊಟ್ಟಿದ್ದಾರೆ. ಓವರ್ ನಮಗೆ ಬಾಡಿ ಕಲರ್ ಸಿಗುತ್ತೆ ಅಂಡ್ ಡ್ಯುಯಲ್ ಟೋನ್ ಅಂತ ಹೇಳ್ಬೋದು. ಟರ್ನ್ ಇಂಡಿಕೇಟರ್ ಇದೆ. ಇಲ್ಲಿ ಯಾವುದೇ ರೀತಿಯಾದಂತಹ ಕ್ಯಾಮ್ರಾ ಇಲ್ಲ. ಸೊ ಹಾಗಾಗಿ ಇದರಲ್ಲಿ ಅಡಾಸ್ ಕೂಡ ಸಿಗಲ್ಲ. ಇದರಲ್ಲಿ ನಮಗೆ 360 ಡಿಗ್ರಿ ಕ್ಯಾಮ್ರಾ ಕೂಡ ಸಿಗಲ್ಲ ಅಂತಾನೆ ಹೇಳ್ಬೋದು. ಪಿಲ್ಲರ್ಸ್ ಎಲ್ಲಾನು ಕೂಡ ನಮಗೆ ಬ್ಲಾಕ್, ಪಿಯಾನೋ ಬ್ಲಾಕ್ ಕಲರ್ ಫಿನಿಶ್ ಆಗಿದೆ ಅಂತ ಹೇಳ್ಬೋದು. ಅಂಡ್ ಫಂಕ್ಷನ್ ಇರುವಂತಹ ಒಂದು ರೂಫ್ ಅಲ್ಲಿ ನಮಗೆ ಸಿಗ್ತಾ ಇದೆ. ಕ್ಯಾರಿಯರ್ ಲೈಟ್, ನಿಮಗೆ ನಿಮ್ಮ ಲಗೇಜ್ ಇಟ್ಕೊಂಡು ಹೋಗ್ಬೋದು. ಅಂಡ್ ಹಿಂದಕ್ಕೆ ಬಂದಾಗ ಇಲ್ಲಿ ನಮಗೆ ಫ್ಯೂಯಲ್ನ ಲಿಡ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಹಿಂದ್ಗಡೆ ಬರೋಣ. ಹಿಂದ್ಗಡೆ ಬಂದಾಗ ಆಕ್ಚುಲಿ ಸ್ವಲ್ಪ ಚೇಂಜ್ ಆಗಿದೆ. ಸ್ವಲ್ಪ ಚೆನ್ನಾಗಿರುವಂಥ ಚೇಂಜ್ ಅಂತ ಹೇಳ್ಬೋದು. ತುಂಬ ಜನರಿಗೆ ಇಷ್ಟ ಆಗುತ್ತೆ, ತುಂಬ ಜನರಿಗೆ ಇಷ್ಟ ಆಗಲ್ಲ. ನಂಗೆ ಆಕ್ಚುಲಿ ಇಷ್ಟ ಆಗಿಲ್ಲ. ಸೊ ಕನೆಕ್ಟೆಡ್ ಟೈಲ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸ್ಕೋಡಾ ಅನ್ನೋಂಥ ಒಂದು ಲೋಗೋ ಏನಿದೆ, ಇದು ಆಕ್ಚುಲಿ ಇಲ್ಯುಮಿನೇಟೆಡ್. ಸೊ ಗಾಡಿ ಆನ್ ಆದಾಗ ಇದು ಗ್ಲೋ ಆಗುತ್ತೆ, ಲೈಟ್ ಬರುತ್ತೆ ಒಳಗಡೆ. ಸೊ ಇಲ್ಯುಮಿನೇಟೆಡ್ ಲೋಗೋ ನಮಗೆ ಇದ್ರಲ್ಲಿ ಸಿಗುತ್ತೆ. ಕುಶಾಕ್ನ ಬ್ಯಾಡ್ಜಿಂಗ್ ಇದೆ. ಮೇಲ್ಗಡೆ ನಮಗೆ ಶಾರ್ಕ್ ಫಿನ್ ಆಂಟೆನಾ ಇದೆ. ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ನಮಗೆ ಇದ್ರಲ್ಲಿ ನೋಡ್ಬೋದು. ಸ್ಪಾಯ್ಲರ್ ಇದೆ. ಡಿಫಾಗರ್ಸ್ ವಿತ್ ವೈಪರ್ ನಮಗೆ ಹಿಂದ್ಗಡೆ ವಿಂಡ್ಶೀಲ್ಡ್ ಅಲ್ಲಿ ಬರ್ತಾ ಇದೆ. ಇನ್ನು ಇದನ್ನ ಓಪನ್ ಮಾಡೋಣ. ತುಂಬಾ ಚೆನ್ನಾಗಿರುವಂಥ ಒಂದು ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. 60-40 ಸ್ಪ್ಲಿಟ್ ಕೂಡ ನಮಗೆ ಇದರಲ್ಲಿದೆ. ನಿಮಗೆ ಅದೇ ರೀತಿ ಒಂದು ಪಾರ್ಸಲ್ ಟ್ರೇನು ಸಿಗುತ್ತೆ. ಇದಿಷ್ಟು ನಮಗೆ ಈ ಒಂದು ಕಾರ್ನ ಹೊರಗಡೆ ಸಿಗುವಂಥದ್ದು. ಇನ್ನು ಒಳಗಡೆ ಹೋಗೋಣ. ಒಳಗಡೆ ಈ ಒಂದು ಕಾರಲ್ಲಿ ಏನೇನಿದೆ ಅಂತ ನೋಡೋಣ. ಒಂದು ಕಾರ್ನ ಒಳಗಡೆ ಬಂದಾಗ ಮೈನ್ ಆಗಿ ನಮಗೆ ಕಾಣುವಂಥದ್ದು ಈ ಒಂದು ಸೀಟ್ಸ್ ಅಂತ ಹೇಳ್ಬೋದು. ಸೀಟ್ಸ್ ಅಲ್ಲಿ ಆಕ್ಚುಲಿ ಈಗ ನಮಗೆ ಹಿಂದ್ಗಡೆ ಮಸಾಜ್ ಕೂಡ ಸಿಗ್ತಾ ಇದೆ. ಸೊ ಮಸಾಜ್ ಫಂಕ್ಷನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಸೊ ಹಿಂದ್ಗಡೆ ಕೂತವರಿಗೆ ಒಂದು ಒಳ್ಳೆ ಫೀಲ್ ಕೂಡ ಅದು ಕೊಡುತ್ತೆ. ಮುಂದ್ಗಡೆ ಕೂರೋರಿಗೆ ಆಕ್ಚುಲಿ ಯಾವ ಒಂದು ಫಂಕ್ಷನ್ ಸಿಗಲ್ಲ ಅಂತ ಹೇಳ್ಬೋದು. ಆಕ್ಚುಲಿ ಯೂಶುವಲಿ ಏನಾಗಿತ್ತು ಅಂದ್ರೆ, ಮುಂದ್ಗಡೆ ಸೀಟಲ್ಲಿ ಮಸಾಜ್ ಫಂಕ್ಷನ್ ಇರುತ್ತೆ. ಇದರ ಸ್ಕೋಡಾ ಕೋಡಿಯಾಕಲ್ಲೆಲ್ಲ ಅದೇ ರೀತಿ ಇದೆ. ಮುಂದ್ಗಡೆ ಸೀಟಲ್ಲಿ ಮಸಾಜ್ ಫಂಕ್ಷನ್ ಇದೆ, ಹಿಂದ್ಗಡೆ ಇರ್ತಿರ್ಲಿಲ್ಲ. ಸೊ ಕುಶಾಕ್ ಈಗ ಆಕ್ಚುಲಿ ಹಿಂದ್ಗಡೆ ಕೊಟ್ಟಿದ್ದಾರೆ. ಹಿಂದ್ಗಡೆ ಪ್ರೆಸ್ಟೀಜ್ ವೇರಿಯಂಟ್ ಅಲ್ಲೇ ನಮಗೆ ಇದೊಂದು ಮಸಾಜ್ ಫಂಕ್ಷನ್ ಕೊಟ್ಟಿದ್ದಾರೆ. ಅಂಡ್ ಮುಂದ್ಗಡೆ ಆ ಒಂದು ಫಂಕ್ಷನ್ ಕೊಟ್ಟಿಲ್ಲ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಮೂರು ಅಡ್ಜಸ್ಟಬಲ್ ಹೆಡ್ ಸಿಗ್ತಾ ಇದೆ. ತುಂಬಾ ವೈಡ್ ಆಗಿರುವಂತ ಒಂದು SUV ಅಂತ ಹೇಳ್ಬೋದು. ಇಲ್ಲಿ ನಮಗೆ ಎರಡು ಕಪ್ ಹೋಲ್ಡರ್ ಸಿಗುತ್ತೆ, ಆರ್ಮ್ರೆಸ್ಟ್ ಕೂಡ ಸಿಗುತ್ತೆ. ಅದನ್ನ ಕ್ಲೋಸ್ ಮಾಡೋಣ. ISOFIX seat mount ಕೂಡ ನಮಗೆ ಇಲ್ಲಿ ಸಿಗ್ತಾ ಇದೆ. ಅಂಡ್ ಇಲ್ಲಿ ನೀವು ನೋಡ್ಬೋದು, AC vents ಇದೆ ಇಲ್ಲಿ. ಇಲ್ಲಿ ಆಕ್ಚುಲಿ ಮಸಾಜ್ ಫಂಕ್ಷನ್ ಬಟನ್ ಇಲ್ಲಿ ಕೊಟ್ಟಿದ್ದಾರೆ. ತುಂಬಾ ವಿಯರ್ಡ್ ಅಂತ ಅನಿಸ್ತು. ಯೂಶ್ವಲಿ ಇಂಥ ಬಟನ್ಸ್ ಎಲ್ಲ ನಮಗೆ ಇಂಥ ಇಂಥ ಜಾಗದಲ್ಲಿ ಕೊಟ್ಟರೆ ಚೆನ್ನಾಗಿರುತ್ತೆ, ಇಂಥ ಪ್ಲೇಸಲ್ಲಿ. ಬಟ್ ಇದ್ರಲ್ಲಿ ನಮಗೆ ಅಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದು ಬಿಟ್ಟು ಬೇರೆ ಎಲ್ಲನೂ ನನಗೆ ಇದರಲ್ಲಿ ಚೆನ್ನಾಗಿದೆ ಅನಿಸುತ್ತೆ. ವೈಡ್ ಆಗಿರುವಂಥ ಒಂದು ಪ್ಯಾನ್ರಾಮಿಕ್ ಸನ್ರೂಫ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಗ್ರಾಬ್ ಹ್ಯಾಂಡಲ್ಸ್ ನಮಗೆ ಇದ್ರಲ್ಲಿ ನೋಡ್ಬೋದು. ಆ್ಯಂಡ್ ಯಾ, ಟೋಟಲಿ ಹೇಳಬೇಕು ಅಂದರೆ ಒಂದೊಳ್ಳೆ ಫೀಲ್ ಕೊಡುವಂತಹ ಇಂಟೀರಿಯರ್ ಅಂತ ಹೇಳ್ಬೋದು ನಮಗೆ ಇದರಲ್ಲಿ. ಹಿಂದ್ಗಡೆ ಸೀಟ್ ಕೂಡ ಅಷ್ಟೇ ಬೇಜ್ ಕಲರ್ ಅಲ್ಲಿ ಫಿನಿಶ್ ಆಗಿದೆ. ನಾವಿದೀವಿ ಸ್ಕೋಡಾ ಕುಶಾಕ್ನ ಒಂದು ಡ್ರೈವರ್ ಸೀಟ್ ಅಲ್ಲಿ. ಸೊ ಇಲ್ಲಿ ಈ ರೀತಿಯಾದಂತಹ ಒಂದು ಇಂಟೀರಿಯರ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿದೆ, ನಾವು ಒಳಗೆ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಸ್ಟೀರಿಂಗ್ ನಲ್ಲಿ ಸ್ವಲ್ಪ ತೋರಿಸ್ಬಿಡ್ತೀನಿ. ರೌಂಡ್ ಆಗಿರುವಂಥ ಒಂದು ಸ್ಟೀರಿಂಗ್ ನಮಗೆ ಸಿಗ್ತಾ ಇದೆ. ರೈಟ್ ಸೈಡ್ ನಮಗೆ ಕ್ರೂಸ್ ಕಂಟ್ರೋಲ್ ಅದಕ್ಕೆ ಬೇಕಂತ ಕೀ ಸಿಕ್ಕಿದ್ರೆ, ಲೆಫ್ಟ್ ಅಲ್ಲಿ ನಮಗೆ ಮೀಡಿಯಾಕ್ಕೆ ಬೇಕಂತ ಒಂದು ಸ್ಟೀರಿಂಗ್ ಮೋಟರ್ ಕಂಟ್ರೋಲ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಎಸ್, ಅದನ್ನ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ ಗಾಡಿನ ಆನ್ ಮಾಡ್ತೀನಿ. ಇಲ್ಲಿದೆ ನಮಗೆ ಇದರ ಒಂದು ಸ್ಟಾರ್ಟ್ ಆ್ಯಂಡ್ ಸ್ಟಾಪ್ನ ಬಟನ್ ನಮಗೆ ಇಲ್ಲಿದೆ, ಇಗ್ನಿಷನ್ ಬಟನ್. ಎಸ್, ಸೊ ನಮಗೆ ಕಂಪ್ಲೀಟ್ ಆಗಿ ಡಿಜಿಟಲ್ ಆಗಿರುವಂಥ ಒಂದು ಕಾಕ್ಪಿಟ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಬೇಕಾದಂಥ ಎಲ್ಲ ಇನ್ಫಾರ್ಮೇಷನ್ ನಮಗೆ ಇದರಲ್ಲಿದೆ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಮೋಸ್ಟ್ ಒಂದು 26 ಸೆಂಟಿಮೀಟರ್ನ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇದು. ಅಲ್ಲಿ ನಮಗೆ ಈ ರೀತಿಯಾದಂಥ ಡಿಸ್ಪ್ಲೇ ಸಿಗುತ್ತೆ. ಇದನ್ನ ಚೇಂಜ್ ಕೂಡ ಮಾಡ್ಬೋದು ಥೀಮ್ಸನ್ನು. ಆ್ಯಕ್ಚುಲಿ ಹಿಂದ್ಗಡೆ ಡೋರ್ ಆ್ಯಕ್ಚುಲಿ ಓಪನ್ ಇದೆ, ಅದಕ್ಕೆ ಅದು ಡೋರ್ ಓಪನ್ ತೋರಿಸ್ತಾ ಇದೆ. ಅದನ್ನ ಸರಿಯಾಗಿ ಕ್ಲೋಸ್ ಮಾಡಬೇಕಿತ್ತು, ನಾನು ಮಾಡಿಲ್ಲ, ಮಾಡ್ತೀನಿ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಸ್ಕೋಡಾ ಲೋಗೋ ಇದೆ, ಏರ್ ಬ್ಯಾಗ್ ಅನ್ನುವಂಥದ್ದು ನಮಗೆ ಇಲ್ಲಿ ತೋರಿಸ್ತಾ ಇದೆ. ಆ್ಯಂಡ್ ತುಂಬ ಸಾಫ್ಟ್ ಆಗಿರುವಂತಹ ಒಂದು ಡೀಸೆಂಟ್ ಆಗಿರುವಂಥ ಒಂದು ರ್ಯಾಪ್ ಮಾಡಿದ್ದಾರೆ ಸ್ಟೀರಿಂಗ್ಗೆ. ತುಂಬ ಒಳ್ಳೆ ಕ್ವಾಲಿಟಿ ನಮಗೆ ಫೀಲ್ ಆಗುತ್ತೆ. ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಇದರ ಬೇಸಲ್ಸ್ ಎಲ್ಲ ಸ್ವಲ್ಪ ನಮ್ಗೆ ಜಾಸ್ತಿ ಅನಿಸ್ತು. ಇಷ್ಟಿದೆ, ಇಷ್ಟಿದೆ, ಇದರ ಬೇಸಲಲ್ಲಿ ಇಷ್ಟಿದೆ. ಸೊ ಇನ್ಫಿನಿಟಿ ಡಿಸ್ಪ್ಲೇ ಥರ ಬಂದಿದ್ರೆ ಚೆನ್ನಾಗಿರೋದು, ಅಂದರೆ ಬೇಸಲ್ ಕಮ್ಮಿ ಇದ್ದು ಇದು ಕೊಟ್ಟಿದ್ರೆ ಚೆನ್ನಾಗಿರೋದು. ಬಟ್ ಓಕೆ, ಯೂಸ್ ಮಾಡೋದಕ್ಕೆಲ್ಲ ಸ್ವಲ್ಪ ಈಸಿ ಆಗಲಿ ಅಂತ ಮೇ ಬಿ ಇರ್ಬೋದು. ಯಾಕೆಂದರೆ ಇಲ್ಲಿ ಏನಾದ್ರು ಮುಟ್ಟಕ್ಕೆಲ್ಲ ಹೋದಾಗ, ಇಲ್ಲಿ ಏನಾದ್ರು ಮಾಡೋಕ್ಕೆ ಹೋದಾಗ ನಮಗೆ ಸ್ಕ್ರೀನ್ ತುಂಬ ವೈಡ್ ಆಗಿದ್ರೆ, ತುಂಬ ಎಂಡ್ ತನಕ ಇದ್ರೆ ಟಚ್ ಆಗುತ್ತೆ ಅಂತ ಮೇ ಬಿ ಆ ರೀತಿ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇದ್ರಲ್ಲಿ ನಮಗೆ ವೈರ್ಲೆಸ್ ಆಗಿರುತ್ತೆ ಆಂಡ್ರಾಯ್ಡ್ ಆಟೋ, ಆಪಲ್ ಕಾರ್ಪ್ಲೇ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಕೆಳಗಡೆ ನೋಡಿದ್ರೆ ನಮಗೆ AC vents ನಮಗೆ ಇದ್ರಲ್ಲಿ ಸಿಗುತ್ತೆ. ಇಲ್ಲಿ ಒಂದಷ್ಟು ಫಿಸಿಕಲ್ ಬಟನ್ ಇಟ್ಟಿದ್ದಾರೆ. ಸೀಟ್ ವೆಂಟಿಲೇಷನ್ ನಮಗಿದೆ. ಮುಂದ್ಗಡೆ ಎರಡು ಸೀಟ್ ವೆಂಟಿಲೇಷನ್ ಇದೆ, ಮಸಾಜ್ ಇಲ್ಲ. ಹಿಂದ್ಗಡೆ ಸೀಟ್ ನಮಗೆ ವೆಂಟಿಲೇಷನ್ ಇಲ್ಲ, ಮಸಾಜ್ ಇದೆ. ಸೊ ಆ ರೀತಿಯಾಗಿ ಕೊಟ್ಟಿದ್ದಾರೆ. ಇದು ನಮಗೆ ಸೆಂಟ್ರಲ್ ಲಾಕ್ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನಮಗೆ ಸಣ್ಣದಾಗಿರುವಂತಹ ಸಿಂಗಲ್ ಝೋನ್ ಅಂತ ಹೇಳ್ಬೋದು. ಸಿಂಗಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ನಮಗೆ ಇದರಲ್ಲಿ ಸಿಗುತ್ತೆ. ಸಣ್ಣದಾಗಿರುವಂಥ ಒಂದು ಡಿಸ್ಪ್ಲೇ ಕೂಡ ಕೊಟ್ಟಿದ್ದಾರೆ ಎಸಿಯ ವಿವರಗಳೆಲ್ಲ ನಮಗೆ ತಿಳ್ಕೊಳ್ಳೋದಕ್ಕೆ. ಇಲ್ಲಿ ನಮಗೆ ಒಂದು ರೀತಿಯಾದಂಥ ಟೆಕ್ಸ್ಚರ್ಡ್ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ. ಆ ರೀತಿಯಾದಂಥ ಡಿಸೈನ್ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಮೇಲ್ಗಡೆ ನಮಗೆ hard plastic, hard plastic, hard plastic, hard plastic, okay, ಎಲ್ಲನೂ ಕೂಡ ನಮಗೆ ಇದರಲ್ಲಿ ಹಾರ್ಡ್ ಪ್ಲಾಸ್ಟಿಕಲ್ಲಿ ಸಿಗುತ್ತೆ. ಇದೊಂದು ಸ್ವಲ್ಪ ಕ್ವಾಲಿಟಿ ನನಗೆ ಓಕೆ ಅಂತ ಅನಿಸುತ್ತೆ. ಇದೆಲ್ಲ ಕೂಡ ಹಾರ್ಡ್ ಆಗಿದೆ. ಇಲ್ಲಿ ನಮಗೊಂದು ಸ್ಟೋರೇಜ್ ಸ್ಪೇಸ್ ಇದೆ. ಇಲ್ಲಿ ವೈರ್ಲೆಸ್ ಚಾರ್ಜರ್ ನಮಗೆ ಇದನ್ನು ನೋಡ್ಬೋದು. ಅದು ಬಿಟ್ಟು ನಮಗೆ ಎರಡು ಚಾರ್ಜಿಂಗ್ ಸಾಕೆಟ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಅದೇ ರೀತಿ ಇಲ್ಲಿ ನೀವು ಇದು ಆ್ಯಕ್ಚುಲಿ ಆಟೋಮೆಟಿಕ್ ಟಾರ್ಕ್ ಕನ್ವರ್ಟರ್ ಇದು. ನಾನು ಆವಾಗಲೇ ಹೇಳ್ದಂಗೆ 8 ಸ್ಪೀಡ್ ಟಾರ್ಕ್ ಕನ್ವರ್ಟರ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಇಲ್ಲಿ 12 ವೋಲ್ಟ್ನ ಒಂದು ಚಾರ್ಜಿಂಗ್ ಸಾಕೆಟ್ ಕೂಡ, ಒಂದು ಸಾಕೆಟ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಅದೇ ರೀತಿ ಇಲ್ಲಿ ಎರಡು ಕಪ್ ಹೋಲ್ಡರ್ಸು, ಇಲ್ಲೊಂದು ಮ್ಯಾನ್ಯುವೆಲ್ನ ಹ್ಯಾಂಡ್ ಬ್ರೇಕ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಕೀ ನಮಗೆ ಈ ರೀತಿಯಾಗಿ ಸಿಗುತ್ತೆ, ನೀವು ನೋಡ್ಬೋದು. ಈ ರೀತಿಯಾದ ಕೀ ನಮಗೆ ಸ್ಕೋಡಾದಲ್ಲಿ ಸಿಗ್ತಾ ಇದೆ. ಸೊ ಇದರಲ್ಲಿ ನಮಗೆ lock, unlock and boot open ಮಾಡೋಕ್ಕೆ ಬೇಕಾಗಿರುವಂಥ ಕೀ ನಮಗೆ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಎಸ್, ಓಕೆ, ಇದು ಕೂಡ ಇದೆ ನಮಗೆ ಫಿಸಿಕಲ್ ಕೀ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇದು ಆ್ಯಕ್ಚುಲಿ ನಮಗೆ ಪುಷ್ ಬಟನ್ ಸ್ಟಾರ್ಟ್ ಇದು, ನೀವು ನೋಡ್ತಿದ್ದೀರಲ್ಲ, ಪುಷ್ ಬಟನ್ ಸ್ಟಾರ್ಟ್ ಫೀಚರ್ ನಮಗೆ ಇದ್ರಲ್ಲಿ ಸಿಗುತ್ತೆ ಇಲ್ಲಿ. ಆದರೂ ನಮಗೆ ಫಿಸಿಕಲ್ ಕೀನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಇದಿಷ್ಟು ನಮಗೆ ಮುಂದ್ಗಡೆ ಸಿಗೋದು. ಸೀಟ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಆವಾಗಲೇ ಹೇಳಿದ್ದೆ, ಒಂದು ಬೀಜ್ ಕಲರ್ನ ಇಂಟೀರಿಯರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ ಅಂತ. ಆ್ಯಂಡ್ ವೆಂಟಿಲೇಟೆಡ್ ಸೀಟ್ಸ್ ಇದೆ. ಸೀಟ್ ಆಕ್ಚುಲಿ ತುಂಬಾ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಮಗೆ ಡೋರ್ ಹ್ಯಾಂಡಲ್ ಎಲ್ಲ ನಮಗೆ ಸಾಫ್ಟ್ ಟಚ್ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಇಲ್ಲಿ ಹಾರ್ಡ್ ಪ್ಲಾಸ್ಟಿಕ್ ಇದೆ, ಬಟ್ ಇಲ್ಲಿ ಸಾಫ್ಟ್ ಟಚ್ ಇದೆ. ಸೊ ನೀವೇನು ಕೈ ಇಡ್ತೀರಲ್ಲ, ಸೊ ಕೈ ಇಡೋ ಈ ರೀತಿ ಇಡುವಲ್ಲಿ ನಮಗೆ ಸಾಫ್ಟ್ ಟಚ್ ಸಿಗುತ್ತೆ. ಸೊ ಹಾಗಾಗಿ ನಮ್ಮ ಒಂದು ಫೀಲ್ ಚೆನ್ನಾಗಿರುತ್ತೆ. ಇಲ್ಲೂ ಕೂಡ ಇದೇ ರೀತಿಯಾದಂಥ ಹಾರ್ಡ್ ಪ್ಲಾಸ್ಟಿಕ್ ಏನಾದ್ರು ಇಟ್ಟಿದ್ರೆ ನಮ್ಮ ಕೈಯಲ್ಲಿ ಒಂದು ಸ್ವಲ್ಪ ಹೊತ್ತಿಗೆ ನೋವಾಗೋದು, ಇಲ್ಲಾಂದ್ರೆ ಒಂದು ರೀತಿ ಘರ್ಷಣೆ ಆಗೋದು ಅಂತ ಬೇಕಾದ್ರೂ ಅದನ್ನ ಹೇಳ್ಬೋದು. ಎಸಿ ವೆಂಟ್ಸ್ ಅಲ್ಲಿ ನಮಗೆ ಹಾರಿಜಾಂಟಲ್ ಸ್ಲಾಟ್ ಅಲ್ಲಿ ಇಟ್ಟಿದ್ದಾರೆ, ಅಲ್ಲೊಂದು ಎಸಿ ವೆಂಟ್ಸ್ ಕೂಡ ಇಟ್ಟಿದ್ದಾರೆ. ಇದ್ರಲ್ಲಿ ನಮಗೆ ಆಟೋ ಡಿಮಿಂಗ್ IRVM ನ ಇಟ್ಟಿದ್ದಾರೆ. ಅಂಡ್ ಇಲ್ಲಿ ಒಂದಷ್ಟು ಕಂಟ್ರೋಲ್ಸ್ ಇದೆ. ಇದು ಆಕ್ಚುಲಿ ನಮಗೆ ಸನ್ ರೂಫ್ ನ ಕ್ಲೋಸ್ ಮಾಡೋದಕ್ಕೆ ಒಂದು ಪ್ಯಾನೋರಾಮಿಕ್ ಸನ್ ರೂಫ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸನ್ ರೂಫ್ ನ ಬ್ಲೈಂಡ್ ನ ಕ್ಲೋಸ್ ಮಾಡೋದಕ್ಕೆ ನಮಗೆ ಪ್ರೆಸ್ ಮಾಡಿ ಹೋಲ್ಡ್ ಮಾಡ್ಕೊಬೇಕು. ಸೊ ಬ್ಲೈಂಡ್ ನಮಗೆ ಕ್ಲೋಸ್ ಆಗುತ್ತೆ. ಮ್ಯಾನುವಲ್ ಬ್ಲೈಂಡ್ಸ್ ಅಲ್ಲ ನಮಗೆ ಇದ್ರಲ್ಲಿ ಬರೋದು, ಆಟೋಮೆಟಿಕ್. ಅಂಡ್ ಈ ಒಂದು ಬಟನ್ ಪ್ರೆಸ್ ಮಾಡಿ ಇಟ್ಕೊಬೇಕಾಗುತ್ತೆ. ಸೊ ಈ ರೀತಿ ಕ್ಲೋಸ್ ಆಗುತ್ತೆ. ತುಂಬ ಒಳ್ಳೆ ವ್ಯೂ ಇದೆ ಆ್ಯಕ್ಚುಲಿ ವಿಷಯ ಹೇಳ್ಬೇಕಂದ್ರೆ. ಆ್ಯಂಡ್ ಇಲ್ಲಿ ನಮಗೆ ಸನ್ ರೂಫ್ ಓಪನ್ ಮಾಡೋದಕ್ಕೆ ಬೇಕಾದಂಥ ಒಂದು ವಿಷಯಗಳೆಲ್ಲ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದು ಲೈಟ್ ಆನ್ ಆಫು, ಓಕೆ, ಇದೆಲ್ಲ ಸಿಗ್ತಾ ಇದೆ. ಸೊ ಟೋಟಲಿ ಹೇಳಬೇಕು ಅಂದರೆ ನನಗೆ ಈ ಒಂದು ಕಾರು ಓಕೆ ಅಂತ ಅನಿಸ್ತು. ಓಕೆ ಅಂತಲ್ಲ, ತುಂಬ ಚೆನ್ನಾಗೇ ಇದೆ. ಬಟ್ ಪ್ರೈಸ್ ಮೇಲೆ ಡಿಪೆಂಡ್ ಆಗಿದೆ. ಸೊ ಪ್ರೈಸ್ ಇನ್ನೂ ಕೂಡ ಅವ್ರು ಅನ್ವೀಲ್ ಮಾಡಿಲ್ಲ. ಪ್ರೈಸ್ ಅನ್ವೀಲ್ ಮಾಡಿದಾಗ ನಾನು ಅದನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನ ನೋಡಿ. ಸೊ ತುಂಬ ಒಳ್ಳೆ ಎಕನಾಮಿಕ್ಸ್ ಅಂತ ಹೇಳ್ಬೋದು. ಸೊ ಇನ್ನೊಂದು ವಿಷಯ ನಾನು ನಿಮಗೆ ಹೇಳಬೇಕಿತ್ತು, ಇಲ್ಲಿ ಸೀಟ್ಸ್ ಏನಿದೆ, ಸೀಟ್ಸ್ ನಮಗೆ ಫ್ರಂಟಲ್ಲಿ ಎರಡು ಕೂಡ ನಮಗೆ ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡುವಂಥ ಒಂದು ಸೀಟ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಜಸ್ಟ್ ಬಟನ್ಸ್ ಇದೆ, ಬಟನ್ಸ್ನ ಪ್ರೆಸ್ ಮಾಡಿದ್ರೆ ನಮ್ಗೆ ಬೇಕಾದಂಥ ರೀತಿಯಲ್ಲಿ 6 ವೇ ಅನ್ಸುತ್ತೆ, 6 ವೇ ನಮಗೆ ಅಡ್ಜಸ್ಟ್ ಮಾಡ್ಕೊಬೋದು. ಸೊ ಅದೊಂದು ಒಳ್ಳೆ ವಿಷಯ. ಯೂಶ್ವಲಿ ಏನು ಮಾಡ್ತಾರೆ ಅಂದರೆ ಡ್ರೈವರ್ ಸೀಟಲ್ಲಿ ನಮಗೆ ಇದು ಕೊಡ್ತಾರೆ, ಆ್ಯಂಡ್ ಪ್ಯಾಸೆಂಜರ್ ಸೀಟಲ್ಲಿ ನಮಗೆ ಮ್ಯಾನುವಲ್ ಕೊಡ್ತಿದ್ರು, ಮ್ಯಾನುವಲ್ ಆಗಿ ಅಡ್ಜಸ್ಟ್ ಮಾಡೋದಕ್ಕೆ. ಬಟ್ ಈಗ ಆ ರೀತಿ ಅಲ್ಲ, ಇದರಲ್ಲೂ ಕೂಡ ನಮಗೆ ಮ್ಯಾನುವಲ್ಗೂ ಕೂಡ ಅಥವಾ ನಮಗೆ ಕೋ ಪ್ಯಾಸೆಂಜರ್ಗೂ ಕೂಡ ಯೂಶ್ವಲಿ ಏನು ಅಂದರೆ ನಮಗೆ ಡ್ರೈವರ್ ಸೀಟ್ ನಮಗೆ ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡುವಂಥ ಒಂದು ಫೀಚರ್ ಕೊಡ್ತಿದ್ರು, ಆ್ಯಂಡ್ ಕೋ ಪ್ಯಾಸೆಂಜರ್ ಸೀಟ್ ನಮಗೆ ಮ್ಯಾನುವಲ್ ಅಡ್ಜಸ್ಟ್ ಮಾಡಬೇಕಿತ್ತು. ಬಟ್ ಈಗ ಹಾಗಲ್ಲ, ಕೋ ಪ್ಯಾಸೆಂಜರ್ಗೂ ಕೂಡ ಇದರಲ್ಲಿ ನಿಮಗೆ ಅಡ್ಜಸ್ಟ್ ಮಾಡ್ಬೋದು ಎಲೆಕ್ಟ್ರಿಕಲಿ. 1 ಲೀಟರ್ ಇಂಜಿನ್ಗೆ ನಮಗೆ ಯಾಕೆ 8 ಸ್ಪೀಡ್ನ ಈ ಒಂದು ಟಾರ್ಕ್ ಕನ್ವರ್ಟ್ ಕೊಟ್ಟಿದ್ದಾರೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಬಟ್ 8 ಸ್ಪೀಡ್ ಅಂದರೆ ನಮಗೆ ಸಿಟಿಲೆಲ್ಲ ಸ್ವಲ್ಪ ಫೋರ್ತ್ ಗೇರ್ ತನಕ ರೇಷಿಯೋ ಎಲ್ಲ ನಮಗೆ ಸ್ವಲ್ಪ ಶಾರ್ಟ್ ಆಗಿರುತ್ತೆ, ಗೇರ್ ರೇಷಿಯೋ ಎಲ್ಲ. ಬಟ್ ಹೈವೇಲೆಲ್ಲ ನಮಗೆ 8ನೇ ಗೇರ್ನ ಕೂಡ ನಾವು ರೀಚ್ ಮಾಡ್ಬೋದು, ಆರಾಮ್ಸೆ ಹೋಗ್ಬೋದು. ಬಟ್ ಸಿಟಿಲಿ ನಮಗೆ ಅಂಥ ಫ್ಯೂಲ್ ಎಫಿಷಿಯನ್ಸಿ ಆಗಕ್ಕೆ ಸಿಗಲ್ಲ, ಯಾಕಂದರೆ ನಮಗೆ ಇದರಲ್ಲಿ 8th gear ನಮಗೆ ರೀಚ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. 4, 5th, 2nd, 1st ಈ ರೀತಿನೇ ನಾವು ಹೋಗ್ತಾ ಇರ್ತೀವಿ. ಬೆಂಗಳೂರಲ್ಲಿ ನಿಮಗೆ ಗೊತ್ತಿದೆಯಲ್ಲ, ಸೊ ಆ ರೀತಿನೇ ಹೋಗ್ತಾ ಇರ್ತೀವಿ. ಆ್ಯಂಡ್ ಸಿಟಿಲಿ ನಮಗೆ ಹಾಗಾಗಿ ಮೈಲೇಜ್ ಸ್ವಲ್ಪ ಕಮ್ಮಿ ಆಗುತ್ತೆ. ಬಟ್ ನೀವು ಹೈವೇಲಿ ಹೋದಾಗ, ಒನ್ಸ್ ನೀವು ಹೈವೇಗೆ ಹೋದಾಗ ಆ ಒಂದು ಸ್ಪೀಡ್ ಆಗಿರ್ಬೋದು, ಆ ಒಂದು ಈಸಿಯಾಗಿ ಕ್ರೂಸ್ ಮಾಡುವಂಥ ವಿಷಯ ಆಗಿರ್ಬೋದು, ಆರಾಮ್ಸೆ ಸಿಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮತ್ತೆ ಸೈನಿಂಗ್ ಆಫ್.